ಇವ್ರ್ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಅತಿಥಿಗಳಿಗೆ ಸ್ವಾಗತ, ಸುಸ್ವಾಗತ.
ನಿನ್ನ ನಲುಮೆಯನ್ನೆಲ್ಲ ನಾನಾಗೆ ಬಂದಿರುವಾಗ ಅತಿಥಿ ಅಂತ ಸ್ವಾಗತಿಸ್ತೀಯಲ್ಲೇ.
ಬಾ ಮನೋಹರ, ಹೃದಯ ಚಂದಿರ, ಪ್ರೇಮ.
ವಾ ವಾ.
ನಾನೆಲ್ಲ ಅವರೇ ಬಂದ್ರು ಅಂತ ಹೆದರ್ಬಿಟ್ಟೆ.
ಅಂದ್ರೆ ನಿನ್ನ ಗಂಡನಿಗೆ ಅಷ್ಟೊಂದು ಭಯ ಪಡ್ತೀಯಾ?
ಹೆದರ್ಲೇಬೇಕಲ್ಲ. ಯಾರಪ್ಪ ನೀನು?
ಅಮ್ಮ, ಭಿಕ್ಷೆ ಇದ್ರೆ ಹಾಕಮ್ಮ, ನಲವತ್ತಾಯ್ತು ಊಟ ಮಾಡಿ.
ಆ, ಒಂದ್ ನಿಮಿಷ ಇದೆ, ಅದು ತಗೊಂಡ್ ಬರ್ತೀನಿ. ಆ, ನೀವು ಬನ್ರಿ.
ಬರ್ತೀನಿ ನಡಿಯೇ ಜಗದೀಶ್ವರಿ.
ನನ್ನ ಮಗಳು ಬೇರೆ ಪುರುಷ. ಚಚೆ, ಇಲ್ಲ ಇಲ್ಲ, ನನ್ನ ಮಗಳು ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನೋ ಒಂಥರ ಭ್ರಮೆ.
ಯಾವ ಊರು ನಿಂದು?
ತಿರುಕನಿಗೆ ಯಾರು ಹೋಗಮ್ಮ, ಎಲ್ಲ ಊರು ತಿರುಕೊಂಡಿದೆ. ಆ ಯಜಮಾನ್ರೆ, ಈಗ ಒಳಗಡೆ ಹೋದ್ರಲ್ಲ, ಯಾರು?
ಅವಳ ಹೆಸರು ಜಗದೀಶ್ವರಿ ಅಂತ.
ಅವರ ತಂದೆ ತಾಯಿ?
ಅವಳ ತಂದೆ ಸತ್ತು ಹೋಗ್ಬಿಟ್ಟ, ಅಣ್ಣ ದೇಶಾಂತರ ಹೋಗ್ಬಿಟ್ಟ.
ಅವ್ರ ಊರು?
ಸತ್ಯಪುರ. ಯಾಕೆ, ಅವರ ಪರಿಚಯವಿದೆಯೇನೋ? ಅಷ್ಟೊಂದು ವಿಚಾರಿಸ್ತಿದೆಯಲ್ಲ, ಏನ್ ಸಮಾಚಾರ?
ಆಗಾಗ ಊರ ಹೆಸರು ಕೇಳ್ತಿದ್ದಮ್ಮ. ಆ ಯಜಮಾನ್ರೆ, ನಿಮಗೂ ಮತ್ತು ಅವ್ರಿಗೆ ಸಂಬಂಧ?
ಅವಳು ನನ್ನ ಪ್ರೀತಿಯ
ನಿಸ್ಸಂದೇಹಾಗಿ ಅವಳು ನನ್ನ ಮಗಳೇ. ಯೌವನದ ಬಾಧೆ ತಳೆದು ಯಾವುದೋ ಒಂದು ವಿಟ್ಟ ಪುರುಷನ ಜೊತೆಗೆ ಓಡಿ ಬಂದಿದ್ದಾಳೆ. ಛೇ ಛೇ, ಈ ಮನೆಯ ಅನ್ನ ತಿನ್ನಬಾರದು. ಒಂದು ವೇಳೆ ತಿನ್ನಿದೆ ಆದ್ರೆ ಅದು ವಿಷವಾಗುತ್ತೆ.
ನೋಡಪ್ಪ, ಹೊರಗಡೆ ಖಾಲಿ ಇದೆ, ಹೋಗಿ ಊಟ ಮಾಡು.
ಪಾಪದ ಅನ್ನ. ನಿನ್ನ ಕೈಯಾರೆ ಊಟ ಮಾಡುವುದು ಒಂದೇ, ಉಪವಾಸ ಬಿದ್ದು ಸಾಯುವುದು ಒಂದೇ.
ಜಗದೀಶ್ವರಿ, ತಲೆ ಕೆಟ್ಟವನಿರ್ಬೇಕು ಅನ್ಸುತ್ತೆ, ಒಳಗಿಟ್ ಬಾ ಹೋಗು.
ನನಗೆ ತುಂಬಾ ಬೋರ್ ಆಗ್ತಿದೆ, ಬಾರೆ.
ಮಧುರ ಮಧುರವೇ ಗಾನ ರಾಗ ತಾಳಕ್ಕೆ ತಾನ, ಮಧುರ ಮಧುರವೇ ಗಾನ ರಾಗ ತಾಳಕ್ಕೆ ತಾನ. ಈ ಸಮಯ ನನ್ನ ನಿನ್ನ ಮಿಲನ, ಈ ಸಮಯ ನನ್ನ ನಿನ್ನ ಮಿಲನ. I love you, ಹತ್ತಿರ ಬಾ, ಹತ್ತಿರ ಬಾ. I love you, ಹತ್ತಿರ ಬಾ, ಹತ್ತಿರ ಬಾ. ಮೋಹದ ಮೋಡಿಗೆ ಸೋತೆನು ಪ್ರೇಯಸಿ, ಮೋಹದ ಮೋಡಿಗೆ ಸೋತೆನು ಪ್ರೇಯಸಿ.
ಜುಡು ಜುಡು ಹರಿಯುವ ನದಿಯ ಆನಂದದ ಈ ತೆರೆಯ, ಜುಡು ಜುಡು ಹರಿಯುವ ನದಿಯ ಆನಂದದ ಈ ತೆರೆಯ, ಸುಖ ನೀಡುವೆ ಸುಕುಮಾರಿ ಚೆಲುವೆ ಚೆನ್ನಿಗೆ ಬಾರಿ, ಸುಖ ನೀಡುವೆ ಸುಕುಮಾರಿ ಚೆಲುವೆ ಚೆನ್ನಿಗೆ ಬಾರಿ. ಮಧುರ ಮಧುರ ಈ ಗಾನ ರಾಗ ತಾಳಕ್ಕೆ ತಾಳ, ಈ ಸಮಯ ನನ್ನ ನಿನ್ನ ಮಿಲನ. I love you, ಹತ್ತಿರ ಬಾ ಹತ್ತಿರ ಬಾ.
ಕರ್ಕೊಂಡ್ ಬಂದ್ರ ಎಲ್ರು?
ಆಹಾ, ಕರೆದು ತಂದಿದ್ದೇವೆ ನಿನ್ನ ಕರ್ಮಚಿತ್ರ ತೋರಿಸಲು. ಕಾಮದ ಮದವೇರುವ ನಿನಗೆ ಗಂಡ ಬಂದ ಅರಿವಿಲ್ಲ ಅಥವಾ ಕುಡಿದ ನಿಶೆಯಲ್ಲಿದೆಯೇ? ಹೇಳಿ ಇವನಾರು?
ಅವ್ರು ಯಾರೇ ಇರ್ಲಿ, ಹೆಣ್ಣು ತನ್ನ ನಲ್ಲನೊಡನೆ ಏಕಾಂತದಲ್ಲಿರುವಾಗ ಅವಿವೇಕಿಗಳಂತೆ ಬಂದು ನಿಲ್ಲೋದಕ್ಕೆ ನಿಮ್ಗೆ ನಾಚಿಕೆ ಆಗುದಿಲ್ಲ? ಹೊರಟು ಹೋಗಿ ಇಲ್ಲಿಂದ.
ಪಾಪಿ ಚಾಂಡಾಳಿನಿ, ನನ್ನ ಮನೆಯಲ್ಲಿ ನನ್ನವರೆದುರಿಗೆ ನನ್ನನ್ನೇ ಹೊರಟೋಗು ಅಂತ ಆಜ್ಞೆ ಮಾಡ್ತೀಯ? ಇದುವರೆಗೂ ಕುರುಡು ನಂಬಿಕೆಯಿಂದ ಹೃದಯ ಪಂಜರದಲ್ಲಿ ಅಡಗಿದ ಕಾಳ ಸರ್ಪವನ್ನೇ ಅರಿಯದೆ ಹೋದೆ. ಇವರೆಲ್ಲರ ಎದುರು ನಿನ್ನನ್ನು ಹೆಂಡತಿ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗುತ್ತೆ. ಏಯ್, ಯಾರ ನೀನು? ನಿರ್ಭಯವಾಗಿ ಮತ್ತೊಬ್ಬನ ಮನೆ ಪ್ರವೇಶಿ ಇವಳ ಗಂಡನಂತೆ ವರ್ತಿಸಿ ಪ್ರತ್ಯಕ್ಷ ಸಾಕ್ಷಾತ್ ಯಮನಂತೆ ಇವಳ ಗಂಡ ನಿಂತಿದ್ದರು ಅಳುಕಲಾರದೆ ನಿನ್ನ ನಡೀತೆ.
ನೀನೇನವಳ ಗಂಡನೋ ಸಾಕ್ಷಾತ್ ಯಮನೋ ಇಲ್ಲ ಅವರ ಅಪ್ಪನೋ? ಯಾವನಾದ್ರೆ ನನಗೇನು? ಇದು ನನ್ನವಳ ಮನೆ. ನನ್ನವಳ ಮನೆಯಲ್ಲಿ ನಾನಿರುವಾಗ ನನ್ನ ಅಪ್ಪಣೆ ಪಡೆಯದೆ ಹೇಗೆ ಬಂದೆ ಎಂಬುದನ್ನ ಬಗಳು.
ಪಾಪ ಕೋಪ ಬಂತೆ ನನ್ನ ಅರಸ.
ನನ್ನ ರಸ, ನನ್ನ ಜೀವನದ ಸಾಗರದಲ್ಲಿ ಹಾಲಾಹಲ ತೆರೆ ಬೀಳಿಸಿದ ನಿನ್ನನ್ನು ನಿನ್ನ ಕಿವಿ ಮೂಗು ಕತ್ತರಿಸಿ ಇನ್ನಿತರರು ನಿನ್ನಂತಾಗದಂತೆ ಪಾಠ ಕಲಿಸುತ್ತೇನೆ.
ಅಯ್ಯಯ್ಯೋ, ಇದೇನಿದು? ಪಾರ್ಟಿಗೆ ಅಂತ ಬಂದರು ಹೊರಟೇ ಬಿಟ್ರಲ್ಲ. ನಿಲ್ಲಿ, ಯಾರು ಹೋಗ್ಬೇಡಿ. ನನ್ನ ಪತಿರಾಯರು ಅದೇನು ಅಪರಾಧ ಸಿದ್ಧಪಡಿಸ್ಕೊಡ್ತಾರೋ ನಾನು ನೋಡ್ತೀನಿ.
ಹಾ, ನೀವ್ಯಾರು ಹೋಗ್ಬೇಡಿ. ನನ್ನ ಆದರ ಆತಿಥ್ಯ ಸ್ವೀಕರಿಸಲು ಬಂದ ನನ್ನ ಸಭ್ಯ ಕೃತಿಗೆ ನೀವು ಸಾಕ್ಷಿ ಆಗಬೇಕು. ನಿಮ್ಮೆದುರೇ ಇವಳನ್ನು ಕೊಲೆಗೈದು ತೃಪ್ತಿ ಹೊಂದುತ್ತೇನೆ.
ಹೌದು, ನಾನು ಮಾಡಿದ ಅಪರಾಧವಾದ್ರೂ ಏನು?
ಕಣ್ಣಿಗೆ ಕಾಣುತ್ತಿರುವ ಇನ್ನಿತರ ಪ್ರಶ್ನೆ ಏಕೆ?
ಕಣ್ಣಿಗೆ ಕಂಡದ್ದೇನು? ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಂತೆ.
ನಿನ್ನಂತಿರುವಳಗೆ ಅದು ಯಾವ ಪ್ರಮಾಣದ ಅಗತ್ಯ ಇದೆ? ನೀನು ಅಲ್ವಾ ನಾಚಿಕೆ ಬಿಟ್ಟ ಹೆಣ್ಣು, ವಿಷಕ್ರಿಮಿ ತಿಂದ ಹುಣ್ಣು, ಮಗಳೇ ಇವನು ಯಾರು?
ನೀವು ಯಾರೆಂದು ತಿಳಿದುಕೊಂಡಿದ್ದೀರಾ ಅದನ್ನ ಮೊದಲು ಹೇಳಿ.
ಆ ಅದನ್ನು ನನ್ನ ಬಾಯಿಂದ ಹೇಳ್ಬೇಕಾ? ಪತಿವ್ರತೆಯ ತೆರೆ ಮರೆಯಲ್ಲಿ ಸತಿಯಂತೆ ವರ್ತಿಸಿ ಗಂಡ ಬಂದಾಗ ಗರತಿಯ ಸೋಗು ಹಾಕುವ ನೀನೋರ್ವ ವೇಷೆಯವನೊಬ್ಬ ಚಾಂಡಾಳ. ಕಾನೂನು ಅಸಹ್ಯ ಆಗುತ್ತೆ.
ಇದೇನಿದು, ಯಾವುದೋ ಅವತಾರ ತಾಳಿದಂತಿದೆಯಲ್ಲ? ನಾನು ಗರತಿ ಅಲ್ಲವೆಂದು ನುಡಿದವರ ನಾಲಿಗೆಯನ್ನೇ ಕತ್ತರಿಸುತ್ತಿದ್ದೇನೆ.
ಬಾಯಿ, ನಿನ್ನನ್ನು ಗರತಿಯಿಂದವರು ನರಕ ಸೇರಬೇಕಾಗಿತ್ತು. ಮೊದಲು ಪತಿ ಎಂಬುದರ ಅರ್ಥ ತಿಳಿದುಕೋ.
ನೀವು ಮೊದಲು ಸತಿ ಎಂಬುದರ ಅರ್ಥ ಅರಿತುಕೊಂಡಾಗ ನಾನು ಪತಿ ಎಂಬುದರ ಅರ್ಥ ಅರಿತುಕೊಳ್ಳುತ್ತೇನೆ.
ನಾನು ವಿಟಗಾರ್ತಿ ಎಂದು ತಿಳಿದಿರುವೆನೆ?
ಅಂದ್ರೆ ನಾನು ನಿಮ್ಮನ್ನು ವಿಟಪುರುಷನೆಂದು ತಿಳಿದಿರುವೇನೆ?
ಛೇ, ಮದುವೆಗಿಂತ ಮುಂಚೆ ನೀನು ಇಂಥವನು ಅಂತ ಗೊತ್ತಾಗಿದ್ರೆ ನಿನ್ನ ನೆರಳನ್ನು ಸಹ ಈ ಮನೆಗೆ ಹಾಕಿಸ್ತಾ ಇರಲಿಲ್ಲ.
ಮದುವೆಗಿಂತ ಮುಂಚೆ ನಿಮ್ಮ ಸತಿಯಾಗುವ ಗುಣಾವಗುಣಗಳನ್ನು ಪರೀಕ್ಷಿಸಿದ್ರ?
ನಿಜ, ಅಂದೆ ಅಂದೇ ನಾನು ದಾರಿ ತಪ್ಪಿದ್ದೇನೆ.
ನೀವು ದಾರಿ ತಪ್ಪಿದ್ರು ನಾನು ಅಂದೇ ಎಚ್ಚರಿಸಿದ್ದೇನೆ. ನಿಮ್ಮ ಸತಿಯಾಗುವಳ ಗುಣ ನೋಡಿ ಎಂದಾಗ ನನಗೆ ಗುಣದ ಅಗತ್ಯವಿಲ್ಲ, ಹಣದ ಅಗತ್ಯವಿದೆ ಅಂತ ಹೇಳಿದ್ದು ನೆನಪಿದೆಯೇ?
ಹೇಳಿದ್ರೇನಾಯ್ತೆ ಹೇಳಿದ್ರೇನಾಯ್ತು?
ಸರಿ, ಮತ್ತೆ ನಿಮ್ಮನ್ನು ಮಾರಿಕೊಳ್ಳುವ ಬೆಲೆಯನ್ನು ನೀವು ತಿಳಿಸಿದಾಗ ಅಷ್ಟು ಹಣ ಕೊಟ್ಟು ನಾನು ನಿಮ್ಮನ್ನು ಕೊಂಡಿದ್ದೇನೆ ಅಂದಾಗ ನಾನು ಕೊಂಡು ತಂದ ಗಂಡ ನೀವು. ನೀವು ನನ್ನ ಮೇಲೆ ನಡೆಸಬೇಕಾದ ದರ್ಪ, ಅಧಿಕಾರ ನಿಜವಾಗಿಯೂ ನಾನು ನಿಮ್ಮ ಮೇಲೆ ನಡೆಸಬೇಕಾಗತ್ತೆ ಜೋಕೆ.
ಹಣಕ್ಕಾಗಿ ಈ ರೀತಿ ನೀತಿ ಬಿಟ್ಟು ನಿಂತೆಯ್ಯ.
ನೀತಿಯನ್ನು ಕಳೆದುಕೊಳ್ಳಲು ನಿಮ್ಮಂಥ ಗಂಡು ಕುಲವೇ ಪ್ರೇರೇಪಿಸಿದಾಗ ನನ್ನ ತಪ್ಪೇನು?
ಅದೇನೇ ಇದ್ದರೂ ಸರಿ, ನೀನು ಪತಿಯ ಮನೆ ಘಾತಕಿ, ಪಿತನ ಮನೆ ವಿನಾಶಿನಿ.
ನಿಜ, ಪತಿಯ ಮನೆಯನ್ನು ಉಳಿಸುವುದಕ್ಕಾಗಿ ಪಿತನ ಮನೆಯನ್ನು ನಾಶಪಡಿಸಿದ್ದೇನೋ ನಿಜ. ಆದ್ರೆ ಆ ಅಪರಾಧ ನನ್ನದಲ್ಲ, ನಿಮ್ಮದು ಅಲ್ಲವೇನು?
ನನ್ನದು
ಮತ್ತೆ ಅಂದು ವರದಕ್ಷಿಣೆ ತೆಗೆದುಕೊಳ್ಳದೆ ಮದುವೆಯಾಗಿ ಎಂದು ದೀನಳಾಗಿ ಕಾಡಿದೆ, ಕಾಲು ಹಿಡಿದು ಬೇಡಿದೆ, ಕರಗಿತೇ ನಿಮ್ಮ ಮನ.
ವರದಕ್ಷಿಣೆ ತೆಗೆದುಕೊಳ್ಳದೆ ಮದುವೆ ಆದರೆ ಸಮಾಜದಲ್ಲಿ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತದೆ ಎಂದು ಹಾಗೆ ಮಾಡಿದೆ.
ಸರಿ, ಮತ್ತೆ ನೀವು ಅಷ್ಟು ಹಣ ಕಟ್ಟಿಕೊಂಡೇ ನನ್ನ ಮನೆಗೆ ಕಾಲಿಡಬೇಕೆಂದು ಹೇಳಿದಾಗ ವಿಧಿ ಇಲ್ಲದೆ ಆ ಹಣವನ್ನು ಈ ಶ್ರೀಮಂತರಿಂದ ಪಡೆದು ತಂದಿದ್ದೇನೆ.
ಹಣವನ್ನು ಈ ರೀತಿ ಪಡೆಯುವುದೇ?
ಈ ರೀತಿಯಾದ್ರೇ ಕೊಡೋದಕ್ಕೆ ಅವರು ಸಿದ್ಧರಿರುವಾಗ ಬೇರೆ ದಾರಿಯೇ ಇರ್ಲಿಲ್ವಲ್ಲ.
ಮುಚ್ಚಬಾಯಿ, ಅವನು ಕೊಟ್ಟ ಹಣ ಎಷ್ಟು ಹೇಳು, ಹಣದಲ್ಲಿ ಅವನ ಹಣವನ್ನು ಉಗಿದು ಬಿಡ್ತೇನೆ.
ಶ್ರೀಮಂತೆ, ನೀವು ಹಣ ಕೊಟ್ಟಿದ್ದೀರಲ್ಲ, ಅದು ಎಷ್ಟು ಅಂತ ಹೇಳ್ಬೇಕಲ್ವೇ? ನಮ್ಮ ಯಜಮಾನರು ಕೊಟ್ಟು ಬಿಡ್ತಾರೆ.
ನೋ ನೋ ನೋ, ಕೊಟ್ಟ ಹಣ ಕೊಟ್ಟೇ ಮುಟ್ಟಿಸಬೇಕೆಂಬ ಕರಾರು ಏನಿಲ್ಲವಲ್ಲ. ನೀನು ನನ್ನವಳಾಗಿರ್ಬೇಕು ಎಂಬ ಮಾತಾಗಿದೆ.
ಹಣ ಕೊಟ್ಟವರಂತೂ ಈ ರೀತಿ ಹೇಳ್ತಾರೆ, ಇದಕ್ಕೇನು ಉಪಾಯ?
ಉಪಾಯ, ಅಪರಾಧಿಗಳ ಕೊಲೆಯಾಗುವುದೇ ಉಪಾಯ.
ಅಪರಾಧಿಗಳು ಯಾರು ಅಂತ ಮೊದಲು ತೀರ್ಮಾನವಾಗಬೇಕಲ್ಲ.
ವರದಕ್ಷಿಣೆ ತೆಗೆದುಕೊಂಡೇ ಮದುವೆ ಆಗಬೇಕು ಅನ್ನೋ ಛಲ ತೊಟ್ಟು ನನ್ನ ಬದುಕನ್ನು ಹಾಳು ಮಾಡಿಕೊಂಡ ಮೊದಲನೇ ಅಪರಾಧಿ ನಾನು. ಇನ್ನು ಸತಿ ಧರ್ಮಕ್ಕೆ ಚ್ಯುತಿ ತಂದು ಹಣಕ್ಕಾಗಿ ವಿಟಲೊಂದಿಗೆ ಚೆಲ್ಲಾಡಿದ ಎರಡನೇ ಅಪರಾಧಿ ಇವಳು. ಈ ಹೆಣ್ಣು ದೇಹಿ ಎಂದು ಬಂದಾಗ ಸಹಾಯ ಮಾಡುವ ನೆಪದಲ್ಲಿ ಹೆಣ್ಣಿನ ಬದುಕನ್ನು ಹಾಳು ಮಾಡಲು ಹೊರಟ ಮೂರನೇ ಅಪರಾಧಿ ನೀನು. ನಾವು ಮೂವರು ಅಪರಾಧಿಗಳೇ. ನಾವು ಮೂವರು ಭೂಮಿ ಮೇಲೆ ಬದುಕಿರಬಾರದು.
ಹಾಗಾದ್ರೆ ನಮಗೆ ಶಿಕ್ಷೆ ಕೊಡುವ ಅಧಿಕಾರ ನಿನಗಿಲ್ಲ, ಅದು ಬೇರೊಬ್ಬರಿಗಿದೆ.
ನಿನ್ನೊಂದಿಗೆ ಮಾತನಾಡುವ ಸಹನೆ ನನಗಿಲ್ಲ.
ಪರಲೋಕದ ದೇವತಂತಕ್ಕೆ ಲಾಕು ಮುಚ್ಚು ಏನಂತ ಸುಮ್ಮನೆ.
ಪಾಪಿಗಳ ಸಂಹಾರ ಆಗಲೇಬೇಕು. ನನಗೂ ಇದೇ ಶಿಕ್ಷೆ. ಮೊದಲು ನಿಮ್ಮಿಬ್ಬರನ್ನು ಕೊಲ್ಲುತ್ತೇನೆ, ಆನಂತರ ನಾನು ಬದುಕುತ್ತೇನೆ.
ಆ, ಆದರೆ ಜೀವಗಳ್ಳನಂತನಲ್ಲ, ನನ್ನಂತಹ ವರದಕ್ಷಿಣೆಗೆ ಆಸೆ ಪಡುವ ಗಂಡುಕುಲವನ್ನೇ ನಾಶ ಮಾಡುತ್ತೇನೆ. ತುಪ್ಪದ ಸವಿಗಾಗಿ ಅಲಗು ನೆಕ್ಕುವ ನಾಯಿಯಂತೆ ವರದಕ್ಷಿಣೆಗಾಗಿ ಕೈ ಚಾಚುವ ಗಂಡುಕುಲವನ್ನೇ ನಿರ್ನಾಮ ಮಾಡುತ್ತೇನೆ. ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ.
ವರದಕ್ಷಿಣೆ, ವರದಕ್ಷಿಣೆ,
ಎಂತಹ ಗಂಡೆದೆಯ ವೀರನನ್ನು ಹಳ್ಳೆದೆಯವನಾಗಿ ಮಾಡುತ್ತದೆ ಈ ವರದಕ್ಷಿಣೆ.
ವರದಕ್ಷಿಣೆ,
ಎಂತೆಂಥ ಕುಟುಂಬಗಳನ್ನ ಹೊಳೆಗಾಣಿಸಿ ಬಿಡುತ್ತೆ ಈ ವರದಕ್ಷಿಣೆ.
ವರದಕ್ಷಿಣೆ.
ಆ ದೇವರು ತುದಿಯಲ್ಲಿ ಎರಡು ರಟ್ಟೆ ಕೊಟ್ಟಿದ್ದರು ವರದಕ್ಷಿಣೆಗಾಗಿ ಕೈ ಚಾಚುವನು ಒಬ್ಬ ಗಂಡಸೆ. ಜಗದೀಶ್ವರಿ, ಬದಲು ನಿನ್ನ
ನಿಮ್ಮೆದುರು ನಿಂತಿರುವುದು ಗಂಡಲ್ಲ, ಹೆಣ್ಣು.
ಗಂಡಲ್ಲ,
ಗಂಡನೇ ಹೆಣ್ಣು.
ನರ್ಮದಾ ದೇವಿಯವರು ಅಂದು ಗೆಳತಿಗಾಗಿ ಆಭರಣವನ್ನು ಬಿಚ್ಚಿಕೊಟ್ಟವರು. ದೈತ್ಯನಾದ ನನ್ನನ್ನು ಮಾನವನನ್ನಾಗಿ ಮಾಡಿದಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಅಂತೂ ನಿಮಗೆ ಬುದ್ಧಿ ಬಂತಲ್ವಾ? ಏನೋ ತಲೆ ಕೆರಿತಾ ಇದೆ, ಬಂದು ಬಂದಿದೆಯಾ?
ಬಂತು. ಆ
ನೋಡಿ ಅಣ್ಣ, ನೀವು ನಮ್ಮಲ್ಲಿ ಕ್ಷಮೆ ಕೇಳಿ ಅಂತ ನಾವು ಹೀಗೆ ಮಾಡಲಿಲ್ಲ. ನೀವು ನಿಮಗೆ ಬುದ್ಧಿ ಬರಬೇಕು, ನನ್ನ ಗೆಳತಿಯ ಜೀವನ ಸರಿ ಹೋಗ್ಬೇಕು ಅಂತ ಚಿಕ್ಕದಾಗಿ ಒಂದು ನಾಟಕ ಆಡಿದೆ ಅಷ್ಟೇ. ಬುದ್ಧಿ ಬಂದಿದ್ದೆ ತಾನೇ, ಡೌಟಲ್ಲಿ ಹೇಳ್ಬೇಡಿ.
ಏ ಬಂದಿದೆ ಬಂದಿದೆ. ಏ ಇಲ್ಲ ಇಲ್ಲ,
ಹಾ, ಈ ನಾಟಕ ಅದೇನು ದುಡ್ಡು ಐದು ಲಕ್ಷ ತಗೊಂಡ್ರಲ್ಲ, ವಾಪಸ್ ಕೊಟ್ಬಿಡ್ಬೇಕಿಲ್ಲ, ಬಿಟ್ಬಿಡ್ತೀವ ನಾವು.
ದುಡ್ಡು ಕೊಡ್ಬೇಕಾ? ಆಯ್ತು, ಖಂಡಿತ.
ಈ ನಾಟಕ ಇನ್ನೂ ಇಲ್ಲಿಗೆ ಮುಗ್ದಿಲ್ಲ. ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ದೊಡ್ಡ ನಾಟಕನೇ ಇದೆ.
ನಮ್ದು ಬಾರ್ತಾ ಇದೆಯಾ?
ಸಾಕ್ರಿ, ಇಷ್ಟೊತ್ತನ ಮಾಡಿದ್ದು, ನೀವು ಕುತ್ಕೊಂಡು ನೋಡಿ ಅಷ್ಟೇ.
ಏ ಬರ್ತೀನಿ.
ಬನ್ನಿ ಬನ್ನಿ ಬನ್ನಿ, ಹೋಗೋಣ.